ಚಂದನ ಜೀವನ ಮಾಡ.
ಛೇ, ಇನ್ನೂ ಬರ್ಲೇ ಇಲ್ವಲ್ಲ. ಬೇಗ ಬರ್ತೀನಿ ಅಂತ ಹೇಳಿ ಇಷ್ಟು ಸಮಯವಾದ್ರೂ ಇನ್ನೂ ಬರ್ಲಿಲ್ಲ ಅಂದ್ಮೇಲೆ ಈ ಗಂಡಸರಿಗೆ ಸ್ವಲ್ಪ ಜ್ಞಾಪಕ ಶಕ್ತಿ ಕಮ್ಮಿನೇ. ನಾನೇ ಹೊರಟು ಹೋದ್ರಾಯ್ತು.
Hello Roopa,
ನೋಡಿ, ನಾನು ನಿಮ್ ಜೊತೆ ಮಾತನಾಡೋದಿಲ್ಲ. ನಿಮ್ಮ ಮೇಲೆ ನನಗೆ ಕೋಪ ಬಂದಿದೆ. ಅಲ್ಲ, ಬೇಗ ಬರ್ತೀನಂತ ಹೇಳಿ 10 ನಿಮಿಷ ಲೇಟಾಗಿ ಬಂದಿದ್ದೀರಲ್ಲ, ಯಾಕೆ?
I am very sorry Roopa. ನಿನಗೋಸ್ಕರ ಬೇಗನೆ ಬರಬೇಕೆಂದು ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ. ನನ್ನ ತಂದೆಯವರು ನನಗಾಗಿ ಒಂದು ಹೆಣ್ಣು ನೋಡಿದ್ದರು. ಅವಳನ್ನೇ ಮದುವೆ ಮಾಡ್ಕೊ ಎಂದು ತುಂಬಾನೇ ಹಠ ಹಿಡಿದಿದ್ದರು ಕಣೆ.
ಮುಂದೆ?
ನಾನು ಸತ್ತರೂ ಅವಳನ್ನ ಮದುವೆ ಆಗಲಾರೆ. ನಾನು ಪ್ರೀತಿಸಿದ ಈ ಹುಡುಗಿಯನ್ನೇ ನಾನು ಮದುವೆ ಆಗೋದಂತ ಧೈರ್ಯವಾಗಿ ಹೇಳಿಬಿಟ್ಟೆ. ಗಟ್ಟಿ ಮಾಡಿದ ಹೆಣ್ಣನ್ನು ಕ್ಯಾನ್ಸಲ್ ಮಾಡಿಬಿಟ್ಟೆ.
ಏನು, ಗಟ್ಟಿ ಮಾಡಿದ ಹೆಣ್ಣನ್ನ ಕ್ಯಾನ್ಸಲ್ ಮಾಡಿದ್ರ? ಅಲ್ಲ ರೀ, ಗಟ್ಟಿ ಮಾಡಿದ ಹೆಣ್ಣನ್ನ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ?
ರೂಪ, ವೀಣೆ ನುಡಿಸಲು ತಂತಿಯ ಬೇಕೆ ಹೊರತು ದಾರದ ಎಳೆಯಲ್ಲ. ಈ ನನ್ನ ಜೀವನಕ್ಕೆ ನೀನೇ ತಂತಿ, ಅವಳಲ್ಲ. ನಿನಗಾಗಿ ಏನ ಬೇಕಾದ ತ್ಯಾಗ ಮಾಡಲು ನಾನು ಸಿದ್ಧ ಕಣೆ.
ಅಲ್ಲ, ನಿಮ್ಮಂತವ್ರನ್ನ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿರ್ಬೇಕು. ನೋಡಿ, ನಾನು ಸಹ ನಿಮ್ಮಂತೆ ನಮ್ಮ ಮನೆಯಲ್ಲಿ ಮೋಸ ಮಾಡಿದ್ದೇನೆ.
ಯಾರಿಗೆ ಮಾಡಿರುವಿ ಮೋಸ?
ಅಲ್ಲ, ನೀವು ಅವತ್ತು ಹೇಳಿದ್ರಲ್ಲ ನನಗೆ 2 ಲಕ್ಷ ರೂಪಾಯಿ ಹಣ ಬೇಕು ಅಂತ, ಅದನ್ನೇ ತಂದಿರುವೆ.
ಹಾ ಹಾ, ತಂದಿದೀಯಾ ನೋಟಿನ ಕಟ್ಟು?
ನೋಡಿ, ಪ್ರಿಯತಮನಿಗೆ ಪ್ರಾಣಿ ಸಂಕಟ ಬಂದಾಗ ಪಾರು ಮಾಡುವುದು ಈ ಪ್ರಿಯತಮೆಯ ಕರ್ತವ್ಯ ಅಂದಾಗ ಈ ನೋಟಿನ ಕಟ್ಟನ್ನ ತೆಗೆದುಕೊಂಡು ಬಂದೆ. ಇದನ್ನ ತರಬೇಕಾದ್ರೆ ದೊಡ್ಡ ಘಟನೆ ನಡೆದು ಹೋಯ್ತು.
ರೂಪ, ನೀನು ನಟಿಸಿದ ನಾಟಕದ ಸನ್ನಿವೇಶದಲ್ಲಿ ಯಾವುದು ದುರ್ಘಟನೆಯೂ ನಡೀಲಿಲ್ಲ ತಾನೆ?
ದುರ್ಘಟನೆಯ ಸನ್ನಿವೇಶಕ್ಕೆ ಸಿಕ್ಕವಳು ನಾನಲ್ಲ, ಕಳ್ಳರ ಹೆಸರಾಯ್ತು, ನೋಟಿನ ಕಟ್ಟು ನನ್ನ ಕೈಗೆ ಸಿಕ್ತು. ನೋಡಿ, ರಾತ್ರಿ ಎದ್ದೆ, ಎದ್ದ ತಕ್ಷಣ ನನ್ನ ಮನೆ ಬಾಗಿಲನ್ನ ತೆಗೆದೆ, ತೆಗೆದು ತಿಜೋರಿಯಲ್ಲಿಯ ಹಣವನ್ನ ತೆಗೆದುಕೊಂಡೆ. ತೆಗೆದುಕೊಂಡು ಮನೆ ಮುಂದಿರುವ ಬೈಕಿನ ಸೈಕಲ್ನ ಬ್ಯಾಗ್ನಲ್ಲಿ ನನ್ನ ಹಣವನ್ನ ಇಟ್ಟೆ. ಹಾಗೆ ನನ್ನ ಕೊಳ್ಳಲ್ಲಿರುವ ನೆಕ್ಲೆಸ್ ಅನ್ನ ಹರಿದು ದೂರ ಬಿಸಾಕದೆ. ಆಗ ಅಯ್ಯೋ ಕಳ್ಳರು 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 ಎಂದು ಕೂಗಿದೆ. ಆಗ ನಮ್ಮತ್ತಿಗೆ ಮತ್ತು ನಮ್ಮಣ್ಣ ಎತ್ತೋ ಬಿದ್ದೋ ಅಂತ ಬಂದ್ರು. ಬಂದು ಅತ್ತ ಇತ್ತ ಹುಡುಕಾಡಿದ್ರು, ಯಾರು ಕಾಣಲಿಲ್ಲ. ಆದ್ರೂ ನಮ್ಮಣ್ಣ ಬೆಳಗ್ಗೆ ಎದ್ದು ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರು. ಆದ್ರೆ
ಆದರೆ
ನಮ್ಮ ಅಣ್ಣ ಇದ್ದಾನಲ್ಲ ಮಹೇಶ, ಅವನಿಗೆ ನನ್ನ ಮೇಲೆ ಸಂಶಯ ಬಂದಿದೆ. ಅದಕ್ಕೆ ನನಗೇನ್ ಮಾಡ್ಬೇಕನ್ನೋದು ತೋಚದಾಗಿದೆ.
ಯೋಚನೆ ಮಾಡದಿರು ರೂಪ, ನೀನು ನನ್ನ ಉಪಾಯ ಪಾಲಿಸಿದರೆ ನನ್ನ ಧರ್ಮದೇವತೆ ಆಗದಂತೂ ಗ್ಯಾರಂಟಿ. ಇಲ್ಲದಿದ್ದರೆ ನೀ ತಂದ ಹಣದಿಂದ ನಮ್ಮಿಬ್ಬರ ಹೆಣವಾಗದಂತೂ ಖಚಿತ. ಯಾವುದು ಬೇಕು ರೂಪ ನಿನಗೆ?
ನೋಡಿ, ನಿಮ್ಮ ಮಾತಿನಂತೆ ಪಾಲಿಸುತ್ತೇನೆ. ಇಲ್ಲದಿದ್ರೆ ನಾನು ಮಾಡುತ್ತಿರುವ ಈ ಕಳ್ಳತನ ನಮ್ಮ ಅಣ್ಣನ ಕೈಗೆ ಏನಾದ್ರೂ ಸಿಕ್ಕರೆ ನಾನು ಸೆರೆಮನೆಗೆ ಹೋಗ್ಬೇಕಾಗುತ್ತೆ. ಈ ನಾನು ತಂದ ಹಣ ಮನೆಗೆ ಹೋಗ್ಬೇಕಾಗುತ್ತೆ. ಅದಕ್ಕೆ ನಾನು ನಿಮ್ಮ ಹೆಂಡತಿ, ನಿಮ್ಮ ಮಾತನ್ನ ಚಾಚು ತಪ್ಪದೆ ಪಾಲಿಸುತ್ತೇನೆ.
ಸತ್ಯವಾಗಿ ಈ ಮಾತು ಪಾಲಿಸುತ್ತೇನೆಂದು ವಚನ ಕೊಡುವೆಯಾ?
ಪ್ರಾಮಿಸ್ ಮಿಸ್ಟರ್ ಕರ್ಮೇಂದ್ರ, ನೀವು ಹೇಳೋ ಯಾವುದೇ ಮಾತಿರ್ಲಿ ಚಾಚು ತಪ್ಪದೆ ಪಾಲಿಸುತ್ತಾಳೆ ರೂಪ.
ಹಾಗಾದರೆ ನಿನ್ನ ಮೇಲೆ ಸಂಶಯ ಪಟ್ಟಿರೋ ನಿನ್ನ ಅಣ್ಣನನ್ನು ಮೊದಲು ಕೊಲೆ ಮಾಡು.
ಕರ್ಮೇಂದ್ರ, ಏನ್ ಹೇಳ್ತಾ ಇದ್ದೀಯ ನೀನು? ಅಲ್ಲ, ಒಡ ಹುಟ್ಟಿದ ಅಣ್ಣನನ್ನ ನಾನು ಕೊಲೆ ಮಾಡ್ಬೇಕಾ? ಇಲ್ಲ, ಇದು ಮಾತ್ರ ನನ್ನಿಂದ ಸಾಧ್ಯನೇ ಇಲ್ಲ.
ರೂಪ, ಮನೆ ದೀಪವೆಂದು ಮುದ್ದಿಸಲು ಹೋದರೆ ನಮ್ಮ ಈ ಮುಖ ಸುಟ್ಟುಕೊಳ್ಳಬೇಕಾಗುತ್ತದೆ. ನಮ್ಮವರೇ ಎಂದು ಅಕ್ಕರೆ ತೋರಿಸಿದರೆ ನಮ್ಮಿಬ್ಬರಿಗೆ ಆಪತ್ತು. ನಮ್ಮ ದಾರಿಗೆ ಅಡ್ಡ ಬರುವ ಅಣ್ಣಂದರಾದರೇನು, ಹೊಟ್ಟೆಲೆ ಹುಟ್ಟಿದ ಮಗನಾದರೇನು, ಜನ್ಮ ನೀಡಿದ ತಂದೆ ತಾಯಿ ಆದರೇನು, ಮೊದಲು ಅವರನ್ನು ಕೊಲೆ ಮಾಡಬೇಕು. ಅಂದಾಗಲೇ ಈ ಕಲಿಯುಗದಲ್ಲಿ ಬದುಕಲು ಸಾಧ್ಯ ರೂಪ, ಬದುಕಲು ಸಾಧ್ಯ.
All right Karmendra, all right. ನೋಡು, ಅಂತ ಸಂದರ್ಭ ಬಂದ್ರೆ ಅವರನ್ನ ನಾನ್ ಕೊಲೆ ಮಾಡ್ತೀನಿ, ಆಯ್ತಾ?
ಇರಬೇಕು ನಿನ್ನಂತ ಪ್ರೇಯಸಿ. ಹಾ, ನಾ ಹೇಳಿದ 50 ಲಕ್ಷ ರೂಪಾಯಿ ಕೊಡು ನನ್ನ ಕೈಗೆ.
ಹಾ, ತೆಗೆದುಕೊಳ್ಳಿ. ನೋಡಿ ಕರ್ಮೇಂದ್ರ, ಮತ್ತೆ ನಮ್ಮ ಮದುವೆ ವಿಷಯ ಎಲ್ಲಿಗೆ ಬಂತು? ಯಾವಾಗ ಇಟ್ಟುಕೊಳ್ಳೋಣ?
ಯೋಚನೆ ಮಾಡುದಿರು ರೂಪ, ನಮ್ಮಿಬ್ಬರ ಹೃದಯ ಮಿಲನವಾಗಿದೆ. ಅಂದಾಗ ಮಾನಸಿಕವಾಗಿ ಮದುವೆ ಆದಂತೆ ಸರಿ. ಮತ್ತೇಕೆ ಮದುವೆ ಎಂಬ ಮೂಢನಂಬಿಕೆ? ಯೋಚನೆ ಮಾಡಿ ನಾನೆಲ್ಲ ಹೇಳುತ್ತೇನೆ, ಅದರ ಬಗ್ಗೆ ಚಿಂತೆ ಮಾಡಬೇಡ.
ಅಲ್ಲ, ನಾನು ಚಿಂತೆಯಲ್ಲಿದ್ರು ಈ ನನ್ನ ಚಿಂತೆಯನ್ನು ಹೊರಹಾಕುವ ನನ್ನ ಚಿನ್ನ ನನ್ನ ಮನೆಯಲ್ಲೇ ಇರಬೇಕಾದ್ರೆ ನಾನು ಯಾಕೆ ಚಿಂತೆ ಮಾಡ್ಲಿ ಅಲ್ಲ?
ಹೌದು.
ಸಂಗಾತಿಯೇ ಸಂಗಾತಿಯೇ, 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 ಸಂಗಾತಿಯೇ.
ಅಪ್ಸರೆ, ಅಪ್ಸರೆ, ಅಪ್ಸರೆ.
ಚಂದಿರ ಚಂದಿರ ಚಂದಿರ.
ಹಾ ಕರ್ಬೇಂದ್ರ, ನಾನೇನ್ ಬರ್ಲಾ? ಮತ್ತೆ ನನ್ನ ನಿಮ್ಮ ಭೇಟಿ ಭಾರತೀಯ ಮದುವೆಯಲ್ಲಿ.
ಆಯ್ತು, ಹೋಗಿ ಬಾ.
ಅದು ಆದ್ರೂ ಸಂತೋಷದಿಂದ ಹೇಳ್ರಿ.
ಆಯ್ತು ಕಣೆ, ಹೋಗಿ ಬಾ.
ಹೋಗ್ಲಾ?
ಹೌದು.
ಹೋಗ್ಲೇಬೇಕಾ?
ಹೋಗಿ ಮತ್ತೆ ಭಾರತಿ ಮನೆಯಲ್ಲಿ ಮೀಟ್ ಮಾಡೋಣ.
ಬಾಯ್ ಬಾಯ್ ಚಿನ್ನು.
ಬಾಯ್, Love you. ಲೇ ಲೇ ಹೆಜ್ಜೆ ತಪ್ಪಿದ ಹೆಣ್ಣೆ, ಯೌವನದ ಮಬ್ಬಿನಲ್ಲಿ ಮದುವೆಗಿಂತ ಮುಂಚೆ ನಮ್ಮಂತ ಕಲಿಯುಗದ ಕಾಮುಕರ ಕೈಗೆ ಹಣ ತಂದು ಕೊಟ್ಟರೆ ನಿನ್ನ ಕೊರಳಿಗೆ ತಾಳಿ ಕಟ್ಟುವರನೇ ಹುಚ್ಚೆ. ಅದು ಎಂದಿಗೂ ಸಾಧ್ಯವಿಲ್ಲ. ರೂಪ, ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕಾದ ನಿನ್ನ ಕೊರಳಿಗೆ ಉರುಳು ಕಟ್ಟಬೇಕಾಗುತ್ತದೆ. ಏಕೆ ಅಂದರೆ ಕುರಿ ಕತ್ತು ಕೊಯ್ಯುವ ಕಟುಕ ಮೊದಲು ಕುರಿಗೆ ಹುಲ್ಲು ತಿನ್ನಿಸಿ ಮುತ್ತಿಸಿ ಆಮೇಲೆ ಕೊಲೆ ಮಾಡುತ್ತಾನೆ. ಅದರಂತೆ ಈ ಕಲಿಯುಗದ ಕರ್ಮೇಂದ್ರ ನಿನ್ನನ್ನು ಮುತ್ತಿಸಿ ಮೋಹಿಸಿ ನಿನ್ನಲ್ಲಿರೋ ಹಣವನ್ನು ದೋಚಿದೆ. ಒಂದು ದಿನ ಈ ಕಟುಕನ ಕೈಯಲ್ಲಿ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗೋದು ಆ ಕೈಲಾಸಕ್ಕೆ.